Hi, this is Manjunath Amrutnavar and ನೀವು ನೋಡ್ತಾ ಇದ್ದೀರಾ ನನ್ನ official YouTube channel Manjunath Grammar Guru. Dear friends, last ಕ್ಲಾಸಲ್ಲಿ ಕಡ್ಡಾಯ ಕನ್ನಡ ಕ್ವಶನ್ ಪೇಪರ್ ಅನ್ನ ಡಿಸ್ಕಸ್ ಮಾಡ್ತಾ ಇದ್ವಿ. 1ರಿಂದ 50 ಪ್ರಶ್ನೆಗಳವರೆಗೆ ಡಿಸ್ಕಸ್ ಮಾಡಿದ್ವಿ. ಬಟ್ ಏನಾಯ್ತು ಅಂತ ಹೇಳಿದ್ರೆ, ವಿಡಿಯೋ ಅಪ್ಲೋಡ್ ಮಾಡಿದ್ವಿ, ಗೌರ್ಮೆಂಟ್ ಇಂದ ಅಫಿಷಿಯಲ್ ಕೀ ಆನ್ಸರ್ ಪ್ರಕಟಗೊಂಡು. ಸೊ ಅದಕ್ಕೋಸ್ಕರ ಇನ್ನು ಉಳಿದಂತ 50 ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಇಲ್ಲ. ಯಾಕಂತ ಹೇಳಿದ್ರೆ ನಿಮ್ಮ ಹತ್ರ ಆಲ್ರೆಡಿ ಅಫಿಷಿಯಲ್ ಕೀ ಆನ್ಸರ್ಸ್ ಅದಾವು. ಅದಕ್ಕೋಸ್ಕರ ಅವುಗಳನ್ನ ಸ್ಕಿಪ್ ಮಾಡಿ ಒಂದಷ್ಟು ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾನೆ. ಅದ ಕ್ವಶನ್ ಪೇಪರಿನ ಕೆಲವೊಂದಷ್ಟು ಆಯ್ದುಕೊಂಡಿರ್ತಕ್ಕಂತಹ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಹೋಗ್ತಾನೆ. ಯಾಕಂತ ಹೇಳಿದ್ರೆ, ಲಾಸ್ಟ್ ಕ್ಲಾಸ್ನ ನಾನು ನಿಮಗೆ ಒಂದು ಮಾತು ಹೇಳಿದ್ದೆ. ಏನಂದ್ರೆ, ಯಾವುದೇ ಯೂಟ್ಯೂಬ್ ಚಾನಲ್ ಆಗಲಿ ಅಥವಾ ಯಾವುದೇ ಇನ್ಸ್ಟಿಟ್ಯೂಟ್ ದವ್ರಾಗ್ಲಿ ಅಥವಾ ಯಾವುದೋ ಒಂದು PDF ನೋಡಿದೆ ಅಥವಾ ಗೌರ್ಮೆಂಟ್ ಬಿಟ್ಟಿರ್ತಕ್ಕಂತಹ ಅಫಿಷಿಯಲ್ ಕೀ ಆನ್ಸರ್ಸ್ಗಳನ್ನು ಕೂಡ ಬ್ಲೈಂಡ್ ಆಗಿ ನಂಬಬಾಡ್ರಿ ಅಂತ ಹೇಳಿದ್ದೆ. ಯಾಕಂತ ಹೇಳಿದ್ರೆ, ಒಂದಷ್ಟು ಕೀ ಆನ್ಸರ್ಸ್ಗಳು ಏನಾಗ್ಯಾವು, ತಪ್ಪಾಗಿ ಪ್ರಕಟಗೊಂಡವು. ಅಂದ್ರೆ ಕೆಇಎದವರು ಕೆಲವೊಂದಷ್ಟು ಕೀ ಆನ್ಸರ್ಗಳನ್ನ, ರಾಂಗ್ ಕೀ ಆನ್ಸರ್ಗಳನ್ನ ಬಿಟ್ಟಿದ್ದಾರೆ. ಅವುಗಳ ಸರಿಯಾದ ಉತ್ತರ ಏನಾಗುತ್ತೆ, ಯಾಕೆ ಅದ ಉತ್ತರ ಆಕತಿ, ಆಮೇಲೆ ಅದಕ್ಕೆ ಸರಿಯಾದ ಆಧಾರ ಏನು? ಯಾಕಂದ್ರೆ ನಾವು ಅಪೀಲ್ಗೆ ಹೋಗ್ಬೇಕು ಅಥವಾ ಏನೋ ಒಂದು ಅಬ್ಜೆಕ್ಷನ್ ಹಾಕ್ಬೇಕು ಅಂದ್ರೆ ಅವರು ಸರಿಯಾದಂತಹ ಆಧಾರವನ್ನ ಕೇಳ್ತಾರ. ಗೌರ್ಮೆಂಟ್ ಎಡಿಷನ್ ಆಧಾರವನ್ನ ಕೇಳ್ತಾರ ಅಥವಾ ಸ್ಟ್ಯಾಂಡರ್ಡ್ ಬುಕ್ ಅಲ್ಲಿ ಇರ್ತಕ್ಕಂತಹ ಆಧಾರಗಳನ್ನ ಕೇಳ್ತಾರ. ಅದಕ್ಕೋಸ್ಕರ ಅಂತಹ ಒಂದಷ್ಟು ಆಧಾರಗಳನ್ನ ನಾನು ನಿಮಗೆ ಪ್ರೊವೈಡ್ ಮಾಡ್ತೇನೆ. ಆಮೇಲೆ ಯಾಕೆ ಅದು ರಾಂಗ್ ಆಯ್ತು, ಯಾವ್ದು ಸರಿ ಆಗ್ಬೇಕಾಗಿತ್ತು ಅನ್ನೋದನ್ನು ಕೂಡ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ನಾನ್ ಡಿಸ್ಕಸ್ ಮಾಡ್ತಾ ಇರುವಂತಹ ಕ್ವಶನ್ ಪೇಪರ್ ವರ್ಷನ್ ಕೋಡ್ ಯಾವ್ದು ಅಂತ ಹೇಳಿದ್ರೆ D1. ಅದರಲ್ಲಿ 56ನೇ ಪ್ರಶ್ನೆ, ಮನೆ ತನಕ ಎನ್ನುವುದು ಕೃದಂತಾವ್ಯಯ, ಸಾಮಾನ್ಯಾವ್ಯಯ, ತದ್ದಿತಾಂತಾವ್ಯಯ, ಅನುಕರಣಾವ್ಯಯ ಅಂತ ಹೇಳಿ ಕ್ವಶನ್ ಐತಿ. ಇದಕ್ಕ ಕೆಇಎ ವತಿಯಿಂದ ಪ್ರಕಟಗೊಂಡಿರ್ತಕ್ಕಂಥ ಅಫಿಷಿಯಲ್ ಕೀ ಆನ್ಸರ್ ಒಳಗ ರೈಟ್ ಆನ್ಸರ್ ಯಾವ್ದು ಅಂತ ಹೇಳತ್ತಾರ ಅವರು? ಎರಡನೇ ಆಪ್ಷನ್ ಏನೈತಲ್ಲ, ರೈಟ್ ಆನ್ಸರ್ ಅಂತ ಹೇಳತ್ತಾರ. ಅಂದ್ರೆ ಸಾಮಾನ್ಯ ವ್ಯಯಕ್ಕ ಇದು ಉದಾಹರಣೆ ಆಕತಿ ಅಂತ ಅರ್ಥ. ಆದ್ರ ಈ ಕೀ ಆನ್ಸರ್ ಏನೈತಲ್ಲ, ರಾಂಗ್ ಐತಿ. ಯಾಕೆ ರಾಂಗ್ ಐತಿ ಅಂದ್ರ, ಸಾಮಾನ್ಯ ವ್ಯಯ ಅನ್ನೋದು ಒಂದು ಕ್ರಿಯೆ ಯಾವ ರೀತಿ ನಡೀತು ಅನ್ನೋದನ್ನ ಸೂಚಿಸಲಿಕ್ಕೆ ಬಳಸುವಂತಹ ಶಬ್ದಗಳು ಸಾಮಾನ್ಯ ವ್ಯಯಗಳಕ್ಕಾವು. ಫಾರ್ ಎಕ್ಸಾಂಪಲ್, ಚೆನ್ನಾಗಿ ಮಾತನಾಡಿದನು, ಜೋರಾಗಿ ಓಡಿದರು, ಸೊಗಸಾಗಿ ಹಾಡಿದರು. ಈ ಎಲ್ಲಾ ಕ್ರಿಯೆ ನಡೆದಿರ್ತಕ್ಕಂತಹ ಕ್ರಿಯಾಪದಗಳನ್ನ ಯಾವ ರೀತಿ ನಡೀತು ಅನ್ನೋದನ್ನ ಹೇಳಕ್ ಬಳಸಿದ್ವಲ್ಲ, ಸೊಗಸಾಗಿ, ಚೆನ್ನಾಗಿ, ಜೋರಾಗಿ, ಈ ಶಬ್ದಗಳನ್ನ ನಾವು ಸಾಮಾನ್ಯ ವ್ಯಯಗಳು ಅಂತ ಹೇಳಿ ಕರಿತೀವಿ. ಅದಕ್ಕೋಸ್ಕರ ಇಲ್ಲಿ ಬಂದಿರತಕ್ಕಂತಹ ಮನೆ ತನಕ ಅನ್ನೋ ಶಬ್ದ ಯಾವುದೇ ಕ್ರಿಯೆ ಅಥವಾ ಕ್ರಿಯಾಪದವನ್ನ ಹೆಂಗ ನಡೀತು ಅನ್ನೋದನ್ನ ಸೂಚಿಸ್ತಾ ಇಲ್ಲ. ಅದಕ್ಕೋಸ್ಕರ ಇದಾಗಂಗಿಲ್ಲ. ಹಂಗಂದ್ರ ಇದಕ್ಕೆ ರೈಟ್ ಆನ್ಸರ್ ಯಾವ್ದು? ಇದ್ರಾಗ ಎಕ್ಸಾಕ್ಟ್ ರೈಟ್ ಆನ್ಸರ್ ಯಾವ್ದು ಅಂತ ಹೇಳಿದ್ರೆ ತದ್ದಿತಾಂತಾವ್ಯಯ. ಏನ್ ತದ್ದಿತಾಂತಾವ್ಯಯ ಅಂತ ಹೇಳಿದ್ರೆ, ನಾಮಪದಗಳ ಮುಂದೆ ಓಲ್, ಅಂತೆ, ತನಕ, ವರೆಗೆ ಈ ರೀತಿಯಾದಂತಹ ಅವ್ಯಯಗಳು ಬಂದು ಆಗುವಂತಹ ಶಬ್ದಗಳನ್ನ ತದ್ದಿತಾಂತಾವ್ಯಯಗಳು ಅಂತ ಹೇಳಿ ಕರಿತೀವಿ. ಸರ್, ಇದಕ್ಕೆ ಎಕ್ಸಾಕ್ಟ್ ನೀವು ಇದನ್ನ ಏನ್ ನೋಡಿ ಹೇಳತ್ತೀರಿ? ಏನ್ ನೋಡಿ ಹೇಳತ್ತೇವಂದ್ರ, ಇದು ಗೌರ್ಮೆಂಟ್ನ 10th standard book ಅಲ್ಲಿ ಎಕ್ಸಾಕ್ಟ್ ನಾ ಏನ್ ಕ್ಲಾಸ್ ಮಾಡಿದ್ನಲ್ಲ, ತದ್ದಿತಾಂತಗಳ ಮೇಲೆ ಒಂದು ಕ್ಲಾಸ್ ಅನ್ನ ಮಾಡಿದ್ವಿ ನಾವು. ಅದ್ರೊಳಗೆ ನಾ ಹೇಳಿದ್ದೆ, ನಾ ಇಲ್ಲಿ ಏನು ಬರ್ಯಾಕತ್ತನಲ್ಲ ಅಷ್ಟು ಗೌರ್ಮೆಂಟ್ ಎಡಿಷನ್ ಅಲ್ಲಿ ಇರ್ತಕ್ಕಂತಹ ಎಕ್ಸಾಂಪಲ್ಗಳನ್ನೇ ನಾನು ಬರಿತಾ ಇದ್ದೀನಿ ಅಂತ ಹೇಳಿ. ಆ ವಿಡಿಯೋ ಬೇಕಾದ್ರೆ ನೋಡ್ರಿ. ಈ ಮನೆ ತನಕ ಅನ್ನೋದನ್ನ ತದ್ದಿತಾಂತವೇ ಒಳಗ ನಾ ಹೇಳೇನಿ ನಾನು. ನಿಮ್ಗೆ ಇನ್ನೂ ಕನ್ಫರ್ಮ್ ಆಗಿ ಬೇಕು ಅಂತ ಹೇಳಿದ್ರೆ 10th standard ಪುಸ್ತಕದಲ್ಲಿ ಸಿರಿಗನ್ನಡ 10ನೇ ತರಗತಿ ಪುಸ್ತಕ ಭಾಗ 2ರೊಳಗ ಪೇಜ್ ನಂಬರ್ ಕೂಡ ನಾನು ನಿಮಗೆ ಪ್ರೊವೈಡ್ ಮಾಡ್ತೇನೆ. ಪೇಜ್ ನಂಬರ್ ಎಷ್ಟು ಅಂತ ಹೇಳಿದ್ರೆ 26. ಪೇಜ್ ನಂಬರ್ 26ರೊಳಗ ತದ್ದಿತಾಂತವ್ಯಯಗಳಗ ಉದಾಹರಣೆಗಳನ್ನ ಕೊಟ್ಟಾರ. ಆ ಉದಾಹರಣೆಗಳ ಒಳಗ ಇಲ್ಲೈತ್ ನೋಡ್ರಿ, ಮನೆ ತನಕ ಅನ್ನುವುದು ತದ್ದಿತಾಂತವ್ಯಯಕ್ಕ ಉದಾಹರಣೆ ಆಕತಿ ಹೊರತು ಸಾಮಾನ್ಯ ಅವ್ಯಯಕ್ಕ ಉದಾಹರಣೆ ಅಲ್ಲ. ಗೌರ್ಮೆಂಟ್ ಕೀ ಆನ್ಸರ್ ಇದು ಏನು ಗೌರ್ಮೆಂಟ್ ಎಡಿಷನ್ ಒಳಗೆ ಬಂದಿರತಕ್ಕಂತಹ ಉತ್ತರ ಇದು. ಸಿರಿಗನ್ನಡ ಅನ್ನುವಂಥದ್ದು 10ನೇ ತರಗತಿ ಭಾಗ 2ರೊಳಗೆ ಬಂದಿರತಕ್ಕಂಥದ್ದು. ಇದನ್ನ ನಾನು ಇಲ್ಲೇನು ಇದ್ರೊಳಗೆ ಬಂದಾವಲ್ಲ ಇವ ಶಬ್ದಗಳನ್ನ ತಗೊಂಡ ನಾನು ತದ್ದಿತಾಂತಗಳ ಮೇಲೆ ಮತ್ತು ಕೃದಂತಗಳ ಮೇಲೆ ಕ್ಲಾಸ್ ಮಾಡಿದ್ದೆ. ಬೇಕಿದ್ರೆ ಅದರದ್ದು ವಿಡಿಯೋದ ಲಿಂಕ್ ಅನ್ನ ಇದೇ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿರ್ತೇನೆ, ಅಲ್ಲಿ ನೀವು ಚೆಕ್ ಮಾಡ್ಕೊರಿ. ಹಂಗಾರೆ ಅಫಿಷಿಯಲ್ ಕೀ ಆನ್ಸರ್ ರಾಂಗ್ ಐತಂತ ಅರ್ಥ ಆಯ್ತಿಲ್ಲ. ಇದಕ್ಕೆ ಸರಿಯಾದಂತ ಉತ್ತರ ಯಾವುದು? ತದ್ದಿತಾಂತವ್ಯಯ. ನಮಗ್ ಕೃದಂತಾವ್ಯಯ ಅಂದ್ರೂ ಗೊತ್ತಿರ್ಬೇಕ್ರಿ. ಕೃದಂತಗಳಿಗೆ ಯಾವುದೇ ರೀತಿಯಾದಂತಹ ವಿಭಕ್ತಿ ಪ್ರತ್ಯಯಗಳನ್ನ ಅಥವಾ ವಚನಗಳನ್ನ ಆಡ್ ಮಾಡಿದ್ರೆ ಆಡ್ ಆಗುವುದಿಲ್ಲ. ಅಂತಹ ಶಬ್ದಗಳನ್ನ ನಾವು ಕೃದಂತಾವ್ಯಯಗಳು ಅಂತ ಹೇಳಿ ಕರಿತೀವಿ. ಇನ್ನ ಅನುಕರಣಾವ್ಯಯ ಅಂದ್ರ, ಅನುಕರಣಾವ್ಯಯ ಅಂತ ಹೇಳಿದ್ರೆ ಧ್ವನಿಯ ಆಧಾರದ ಮೇಲೆ ಉತ್ಪತ್ತಿಯಾಗಿರ್ತಕ್ಕಂತಹ ಶಬ್ದಗಳನ್ನ ನಾವು ಅನುಕರಣಾವ್ಯಯ ಅಂತ ಹೇಳಿ ಕರಿತೀವಿ. ಇನ್ನೊಂದು ರೀತಿಯೊಳಗೂ ಹೇಳ್ಬೋದು ಅದನ್ನ. ಅಂದ್ರ ಅರ್ಥವಿಲ್ಲದ ಶಬ್ದಗಳನ್ನ ಎರಡು ಸಾರಿ ಉಚ್ಚಾರಣೆ ಮಾಡಿದ್ವಿ ಅಂದ್ರ ಅದನ್ನ ನಾವೇನಂತ ಕರಿತೀವಿ? ಅನುಕರಣಾವ್ಯಯ ಅಂತ ಹೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್, ತಳ ತಳ, ಪಳ ಪಳ, ಜಳ ಜಳ, ಧಗ ಧಗ ಈ ರೀತಿಯಾದಂತಹ ಶಬ್ದಗಳನ್ನು ನಾವು ಅನುಕರಣಾವ್ಯಯ ಅಂತ ಹೇಳಿ ಕರಿತೀವಿ. So the right answer is ತದ್ದಿತಾಂತವ್ಯಯ. ಮನೆಯ ತನಕ ಅನ್ನೋದು ತದ್ದಿತಾಂತವ್ಯಕ್ಕೆ ಉದಾಹರಣೆ. ಇನ್ನ ಎರಡನೇದ್ ನೋಡ್ರಿ, 57ನೇ ಪ್ರಶ್ನೆ, ಕ್ವಶನ್ ಪೇಪರ್ ಒಳಗೆ 57ನೇ ಪ್ರಶ್ನೆ, ಇದು ಕೃದಂತ ಭಾವನಾಮಕ್ಕೆ ಉದಾಹರಣೆ. ಇದಕ್ಕ ಸರಿಯಾದಂತಹ ಕೀ ಆನ್ಸರ್ ಅನ್ನ ಕೊಟ್ಟಾರ. ಆದ್ರೂ ಇದನ್ನ ಡಿಸ್ಕಸ್ ಮಾಡತ್ತಾನೆ. ಯಾಕಂತ ಹೇಳಿದ್ರೆ ಸ್ವಲ್ಪ ಇವುಗಳ ಬಗ್ಗೆ ನಮಗ ಗೊತ್ತಿರ್ಲಿ ಅಂತ ಉದ್ದೇಶಕ್ಕೋಸ್ಕರ ಇವುಗಳ ಬಗ್ಗೆ ಡಿಸ್ಕಸ್ ಮಾಡತ್ತಾನೆ. ಸೊ ಯಾವ್ದು ಕೃದಂತ ಭಾವನಾಮಕ್ಕ ಯಾವ್ದು ಉದಾಹರಣೆ ಆಕತ್ತಂತ ಕೇಳ್ಯಾರ? ಕನ್ನಡಿಗ, ಹಿರಿತನ, ನೋಟ, ತಂಪು. ಇವು ನಾಲ್ಕು ನಮಗ್ ಗೊತ್ತಿರ್ಬೇಕ್ರಿ. ಈ ಗೊತ್ತಿದ್ದಾಗ ಮಾತ್ರ ಈ ಕೃದಂತದ ಮೇಲಾಗ್ಲಿ ಅಥವಾ ತದ್ದಿತಾಂತಗಳ ಮೇಲಾಗ್ಲಿ ಯಾವ ಕ್ವಶನ್ ರೈಸ್ ಆದ್ರೂ ಕೂಡ ನಾವು ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು. ಸೊ ಕನ್ನಡಿಗ ಅನ್ನೋದು ಎದಕ್ಕೆ ಉದಾಹರಣೆ ಆಕತ್ತ ಅಂತ ಹೇಳಿದ್ರ ತದ್ದಿತಾಂತ ನಾಮಕ್ಕೆ ಉದಾಹರಣೆ ಆಕತಿ. ಇನ್ನ ಹಿರಿತನ ಅನ್ನೋದು ಎದಕ್ಕೆ ಉದಾಹರಣೆ ಆಕತ್ತ ಅಂತ ಹೇಳಿದ್ರ ತದ್ದಿತಾಂತ ಭಾವನಾಮಕ್ಕೆ ಉದಾಹರಣೆ ಆಕತಿ. ಅದೇ ರೀತಿ ನೋಟ ಅನ್ನೋದೇನೈತಲ್ಲ, ಕೃದಂತ ಭಾವನಾಮಕ್ಕೆ ಉದಾಹರಣೆ ಆಕತಿ. ಹಂಗಂದ್ರ ರೈಟ್ ಆನ್ಸರ್ ಯಾವುದು? ನೋಟ, ಮೂರನೇ ಆಪ್ಷನ್. ಇದ ಆನ್ಸರ್ ಅನ್ನ ಕೊಟ್ಟಾರ ಅವ್ರು, ಇದಕ್ಕೇನ್ ತಪ್ಪು ಕೊಟ್ಟಿಲ್ಲ, ಇದೊಂದು ತಪ್ಪು ಕೊಟ್ಟಿದ್ರು. ಸೊ ಇದನ್ನ ಯಾಕೆ ಡಿಸ್ಕಸ್ ಮಾಡತ್ತಾನಂದ್ರೆ ನಿಮಗ್ ಸ್ವಲ್ಪ ಗೊತ್ತಿರ್ಲಿ ಇವುಗಳ ಬಗ್ಗೆ ಅಂತ ಹೇಳಿ ಡಿಸ್ಕಸ್ ಮಾಡತ್ತಾನೆ. ಸೊ ಕೃದಂತ ಭಾವನಾಮಕ್ಕ ರೈಟ್ ಆನ್ಸರ್ ಯಾವುದು? ನೋಟ. ತಂಪು ಅನ್ನೋದು ಇದು ಯಾವ್ದಕ್ಕೂ ಸಂಬಂಧ ಪಡದೇ ಇರುವಂತಹ ಕ್ವಶನ್. ಇನ್ನು ಇದ ಆನ್ಸರ್ ನಮಗ್ ಗೊತ್ತಿಲ್ಲ ಸರ್, ನನಗೆ ಇದ್ರ ಯಾವುದು ಗೊತ್ತಾಗತ್ತಿಲ್ಲ, ಈ ಪ್ರಶ್ನೆಗೆ ಈ ಆನ್ಸರ್ ಗೊತ್ತಾಗತ್ತಿಲ್ಲ ಸರ್ ಅಂದ್ರ ಇದಕ್ಕ ಅನುಗುಣವಾಗಿ ಇನ್ನೊಂದು ಕ್ವಶನ್ ರೈಸ್ ಮಾಡ್ಯಾರ, ಅಲ್ಲಿಯೂ ಕೂಡ ಇದನ್ನ ಕೇಳ್ಯಾರ ಅವ್ರು. ನೋಡ್ರಿ ಹಂಗಾರ 66ನೇ ಪ್ರಶ್ನೆ ಹೊಂದಿಸಿ ಬರ್ಯಾಕ ಕೇಳ್ಯಾರ, ಪಟ್ಟಿ 1 ಪಟ್ಟಿ 2 ಅಂತ ಹೇಳಿ. ಪಟ್ಟಿ 1 ಒಳಗೆ ಏನ್ ಕೊಟ್ಟಾರ? ಅನ್ವರ್ಥನಾಮ, ಗುಣವಾಚಕ, ಪ್ರಕಾರವಾಚಕ, ಕೃದಂತ ಭಾವನಾಮ ಇಲ್ಲಿ ಐತಲ್ಲ, ಇದನ್ನ ಆಸ್ it is ಇಲ್ಲಿ ಕೊಟ್ಟಾರ. ಇದರ ಆನ್ಸರ್ ಆಸ್ it is ಅಲ್ಲಿ ಕೊಟ್ಟಾರ. ಪಟ್ಟಿ 2 ಹೊಸ ಬಟ್ಟೆ, ನೋಟ, ವ್ಯಾಪಾರಿ, ಅಂತದ್ದು ಅಂತ ಹೇಳಿ ಕೊಟ್ಟಾರ. ಕೆಳಗ ಈ ರೀತಿ ಆಪ್ಷನ್ಸ್ ಕೊಟ್ಟಾರ, ಅದ್ರಾಗ ಸರಿಯಾದಂತ ಆಪ್ಷನ್ ಅನ್ನ ಮಾರ್ಕ್ ಮಾಡ್ರಿ ಅಂತ ಹೇಳ್ಯಾರ. ಇಲ್ಲಿ ನೋಡ್ರಿ, ಅನ್ವರ್ಥನಾಮ ಅಂದ್ರೆ ನಮಗ್ ಗೊತ್ತೈತಿ ಏನಂತ, ಒಬ್ಬ ವ್ಯಕ್ತಿ ಮಾಡುವಂತಹ ಕೆಲಸಕ್ಕ ಅನುಗುಣವಾಗಿ ಕರೆಯುವಂತಹ ಶಬ್ದಗಳು ಅಥವಾ ಒಬ್ಬ ವ್ಯಕ್ತಿಯ ಗುಣಕ್ಕ ಆಧಾರವಾಗಿ ಕರೆಯುವಂತಹ ಶಬ್ದಗಳನ್ನ ನಾವು ಅನ್ವರ್ಥನಾಮ ಅಂತ ಹೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್ ವ್ಯಾಪಾರಿ ಆಗಿರ್ಬೋದು, ಕುಡ್ಡ, ಕುರುಡ, ಕುಂಟ, ವಿದ್ಯಾರ್ಥಿ, ಈ ಎಲ್ಲಾ ಶಬ್ದಗಳನ್ನ ನಾವು ಅನ್ವರ್ಥನಾಮ ಅಂತ ಹೇಳಿ ಕರಿತೀವಿ. ಹಂಗಾದ್ರೆ ಇದ್ರಾಗ ಎಲ್ಲಿ ಐತಿ ನೋಡ್ಬೇಕು ಅದನ್ನ ಅನ್ವರ್ಥನಾಮ ಅನ್ನೋದು? ಮೂರನೇ ಕೈತಿ ವ್ಯಾಪಾರಿ ಅನ್ನೋದು. ಏಕ ಮೂರ್ ಅಂತ ಗೊತ್ತಾತ. ಸೊ ಮೊದಲು ಒಂದು ಗೊತ್ತಾಯ್ತಾ? ಹಂಗಂದ್ರ ಇದು ಏಕ ಮೂರ್ ಎಲ್ಲಾರ ಐತೆ ನೋಡ್ಬೇಕು ನಾವು ಮೊದಲು. ನೋಡ್ಕೊಂಡಾಗ ಎರಡು ಕಡೆ ಏಕ ಮೂರ್ ಅನ್ನೋ ಆಪ್ಷನ್ ಐತಿ. ಹಂಗಂದ್ರ ಒಂದನೇ ಆಪ್ಷನ್ ತೆಗಿತೀವಿ, ನಾಲ್ಕನೇ ಆಪ್ಷನ್ ತೆಗಿತೀವಿ. ಇವೆರಡರಾಗ ಏಕ ಮೂರ್ ಅನ್ನೋದು ಐತಿ. ಸೊ ಮತ್ತ ಗುಣವಾಚಕ ಅನ್ನೋದು ನೋಡ್ಬೇಕು. ಗುಣವಾಚಕ ಅಂದ್ರ ಯಾವ್ದಾಗತ್ತೆ? ಹೊಸ ಬಟ್ಟೆ. ಯಾಕೆ ಹೊಸ ಬಟ್ಟೆ ಗುಣವಾಚಕ ಆಕತ್ತಂದ್ರ ಒಂದು ವಸ್ತುವಿನ ಅಥವಾ ಒಬ್ಬ ವ್ಯಕ್ತಿಯ ಗುಣ ಸ್ವಭಾವವನ್ನ ಹೊಗಳುವಂತಹ ಅಥವಾ ಹೇಳುವಂತಹ ಪದಗಳನ್ನ ಗುಣವಾಚಕಗಳು ಅಂತ ಹೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್ ಬಟ್ಟೆ ಅಂತ ಐತಿ. ಎಂತ ಬಟ್ಟೆ ಅದು? ಹೊಸ ಬಟ್ಟೆ ಅಥವಾ ಹಳೆ ಬಟ್ಟೆ. ಈ ರೀತಿ ಆ ಬಟ್ಟೆಯ ಬಗ್ಗೆ ಹೇಳುವಂತಹ ಶಬ್ದ ಆಗಿರೋದ್ರಿಂದ ಅದಕ್ಕೆ ನಾವು ಗುಣವಾಚಕ ಅಂತ ಹೇಳಿ ಕರಿತೀವಿ. ಸೊ ಹಂಗಾರ ನಮಗ್ ಗೊತ್ತಾತು ಬೀಕ ಒಂದ್ ಬರ್ಬೇಕು ಅಂತ ಹೇಳಿ, ಬೀಕ ಒಂದ್ ಬರ್ಬೇಕು. ಈಗ ಎರಡು ಆಪ್ಷನ್ ನೋಡ್ಬೇಕ್ರಿ. ಬೀಕ್ ಒಂದ್ ಎಲ್ಲಿ ಐತಿ ನೋಡ್ಬೇಕು. ಬೀಕ ಎರಡನೇದ್ರಾಗ 4 ಐತಿ, ಮೂರನೇದ್ರಾಗ 1 ಐತಿ. ಹಂಗಾರ ಬಿಕ್ 1 ಸಿಕ್ತ ಮುಗಿದ್ ಹೋತಲ್ಲ ನಮ್ದು. ಯಾರು ರೈಟ್ ಆನ್ಸರ್ ಯಾವ್ದು? ಇದ ಆಕತಿ. ಅವಾಗ ನಿಮಗೆ ಸಿಗ್ತತಿ ಸಿಕ್ 4. ಪ್ರಕಾರವಾಚಕ ಅಂದ್ರ ಅಂಥದ್ದು ಇಂಥದ್ದು ಇವೆಲ್ಲವೂ ಕೂಡ ಪ್ರಕಾರವಾಚಕದಕ್ಕವು. ಇನ್ನ ಡಿಕ ಎರಡನೇ ಆಪ್ಷನ್ ಕೃದಂತ ಭಾವನಾಮ ನೋಟ. ಹಂಗಂದ್ರ ಇದು ಕೃದಂತ ಭಾವನಾಮಕ್ಕೆ ಉದಾಹರಣೆ ನೋಟ. ಇಲ್ಲಿ ಆನ್ಸರ್ ಸಿಗ್ತತಿ, ಇಲ್ಲಿ ಆನ್ಸರ್ ಸಿಗ್ತತಿ. ಅದಕ್ಕ ಪಟ ಪಟ ಓದ್ಕೊಂತ ಹಂಗ ದಗ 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 ತಿರುಗಿಸ್ಕೊಂತ ಹೋಗ್ಬಿಡ್ಬಾರ್ದು. OMR sheet ಒಳಗ ರೌಂಡ್ ಅದಾವ ತಡಿ ಅಂತ ಹೇಳುದು, ಕ್ವಶನ್ ಓದುದು, ತಿರುಗಿಸಿ ಬಿಡುದು. ಹಂಗ ಮಾಡಬ್ಯಾಡ್ರಿ. ಅರ್ಧ ಗಂಟೆ ಉಳಿಸ್ಕೋಬೇಕು ನೀವು. ಯಾವ್ದ ಕ್ವಶನ್ ಪೇಪರ್ ಬಿಡಿಸ್ಬೇಕಾದ್ರೂ ಅರ್ಧ ಗಂಟೆ ಉಳಿಸ್ಕೋಬೇಕು. ಎದಕ್ಕಂತ ಹೇಳಿದ್ರ ಎಲ್ಲಾ ಪ್ರಶ್ನೆಗಳನ್ನ ನೋಡ್ಕೊಂಡು ಆಮೇಲೆ ಇನ್ನೇನು ಅರ್ಧ ಗಂಟೆ ಉಳಿದಿರ್ತೈತಲ್ಲ, ಅವಾಗ ಕ್ವಶನ್ ಪೇಪರ್ ಒಳಗ ಅದು ಸಾರಿ OMR ಒಳಗ ರೌಂಡ್ ಮಾಡ್ಕೊಂತ ಹೋಗ್ಬೇಕು. ಮೊದಲು ಕ್ವಶನ್ಸ್ ಗಳನ್ನ ಓದ್ತಾ ಹೋಗ್ಬೇಕು, ಟಿಕ್ ಮಾಡ್ತಾ ಹೋಗ್ಬೇಕು. ಇದಕ್ಕೆ ಹಂಗ ಗೊತ್ತಾಗಲ್ಲ ಬಿಟ್ಬಿಡ್ಬೇಕು, ಇದಕ್ಕೆ ಗೊತ್ತಾಗಲ್ಲ ಬಿಟ್ಬಿಡ್ಬೇಕು, ಗೊತ್ತಾಗಿದ್ನು ಟಿಕ್ ಮಾಡ್ಕೊಂತ ಹೋಗ್ಬೇಕು. ಆಮೇಲೆ ಅದಕ್ಕೆ ಅನುಗುಣವಾಗಿ ಮತ್ತೆಲ್ಲರ ಕ್ವಶನ್ ರೈಸ್ ಆಗ್ಯಾವ, ಅದಕ್ಕೆ ಮ್ಯಾಚ್ ಆಗಕತ್ತಾವ ಅನ್ನೋದನ್ನ ನೋಡ್ಕೊಂಡು ಆನ್ಸರ್ ಸಿಗ್ತಾವ ಅಂದ್ರೆ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ನಮ್ಗೆ ಇದು ಎರಡು ಗೊತ್ತಿದ್ದು ಮಾರ್ಕ್ ಮಾಡ್ಕೊಂಡ್ವಿ, ಈಸಿಯಾಗಿ ಡಿ ಗೊತ್ತಾಗ್ಬಿಡುತ್ತೆ. ಕೃದಂತ ಭಾವನಾಮಕ ನೋಟ ಅನ್ನೋದು. ಹಂಗಂದ್ರೆ ಇಲ್ಲಿ ಅದನ್ನ ಕೇಳ್ಯಾರ ಅವ್ರು, ಕೃದಂತ ಭಾವನಾಮಕ ಉದಾಹರಣೆ ನೋಟ ಆತಲ್ಲ, ಕೆ ಆನ್ಸರ್ ಸಿಕ್ವಲ್ ನಮಗೆ. ಈ ರೀತಿ ಮಾಡೋದ್ರಿಂದ ಈಸಿಯಾಗಿ ಮಾರ್ಕ್ಸ್ ಅನ್ನ ಪಡ್ಕೋಬಹುದು. ಸರ್ ಇಷ್ಟು ಇನ್ ಡೀಟೇಲ್ ಆಗಿ ಯಾಕೆ ಹೇಳತ್ತೀರಿ ಸರ್? ಒಂದಷ್ಟು ವಿದ್ಯಾರ್ಥಿಗಳು ಹೆಂಗಾಗಿರ್ತೈತಿ, 49 ಅಥವಾ 48 ಅಂಕಗಳು ಬಂದಿರ್ತಾವು, VA exam ಬರೆಯಕ ಅವರು ಎಲಿಜಿಬಲ್ ಆಗುದಿಲ್ಲ. ಯಾಕಂದ್ರ ಮಿನಿಮಮ್ ಎಷ್ಟು ಬೇಕು ನಮ್ಗ? 50 ಮಾರ್ಕ್ಸ್ ಬೇಕೇ ಬೇಕು. 48 ಮಾರ್ಕ್ಸ್ ಬಂದ್ವು, 49 ಮಾರ್ಕ್ಸ್ ಬಂದ್ವು ಅಂದ್ರ ನಡೆಯುದಿಲ್ಲ, 50 ಮಾರ್ಕ್ಸ್ ಬೇಕಾಗಿರ್ತೈತೆ. ಅದಕ್ಕೋಸ್ಕರ ಇಂಥವಕ್ಕೆ ಅವ್ರು ಏನೋ ಅಬ್ಜೆಕ್ಷನ್ ಹಾಕಿದ್ರು ಅಂದ್ರ ಅವರಿಗೆ ಒಂದೊಂದು ಮಾರ್ಕ್ಸ್ ಬರುವಂತ ಸಾಧ್ಯತೆ ಇರ್ತೈತಿ. ಅವಾಗ 50 ಅವರು ಎಕ್ಸಾಮ್ ಅನ್ನ ಬರಿಬೋದು. ಸೊ ಇನ್ನೂ ಒಂದು ಕೀ ಆನ್ಸರ್ ರಾಂಗ್ ಐತಿ, ಅದ್ ಯಾವ್ದಂತ ಈಗ ಡಿಸ್ಕಸ್ ಮಾಡೋಣ. ಸೊ ನೆಕ್ಸ್ಟ್ ರಾಂಗ್ ಆಗಿರ್ತಕ್ಕಂಥ ಕೀ ಆನ್ಸರ್ ಯಾವ್ದಂತ ಹೇಳಿದ್ರೆ 68ನೇ ಪ್ರಶ್ನೆ. ಯಾವ್ದ್ರಾಗ? D1 version ಒಳಗ 68ನೇ ಪ್ರಶ್ನೆ. ಇದನ್ನ ನಿಮ್ಮ ಕ್ವಶನ್ ಪೇಪರ್ ಒಳಗೆ ಎಲ್ಲಿ ಐತಿ ಅನ್ನೋದು ಹುಡ್ಕೊಂಡು ಚೆಕ್ ಮಾಡ್ಕೋರಿ. ಸೊ 68ನೇ ಪ್ರಶ್ನೆ ಏನಂತೈತಿ? ಮುಂದಿನ ಹೇಳಿಕೆಯನ್ನ ಗಮನಿಸಿರಿ. ಹೇಳಿಕೆ 1, ಗಳು ಪ್ರತ್ಯಯವು ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕ ಲಿಂಗಗಳಲ್ಲಿ ಕೆಲವು ಕಡೆ ಬರುತ್ತದೆ. ಇನ್ನು ಹೇಳಿಕೆ 2, ಅರು ಗಳು ಪ್ರತ್ಯಯಗಳು ಸ್ತ್ರೀಲಿಂಗದ ಬಹುವಚನ ರೂಪದಲ್ಲಿ ಬರುತ್ತವೆ ಅಂತ ಹೇಳ್ಕೊಟ್ಟಾರ. ಈ ಹೇಳಿಕೆಗಳಲ್ಲಿ ತಪ್ಪಾದ ಹೇಳಿಕೆ ಅಥವಾ ಹೇಳಿಕೆಗಳನ್ನ ಗುರುತಿಸಿ ಅಂತೇಳಿ ಕ್ವಶನ್ ಮಾಡ್ಯಾರ. 4 ಆಪ್ಷನ್ ಕೊಟ್ಟಾರ. ಒಂದನೇ ಆಪ್ಷನ್ ಏನೈತಿ? ಹೇಳಿಕೆ 1 ಮಾತ್ರ ತಪ್ಪು. ಎರಡನೇದ್ದು ಹೇಳಿಕೆ 2 ಮಾತ್ರ ತಪ್ಪು. ಮೂರನೇ ಆಪ್ಷನ್ ಹೇಳಿಕೆ 1 ಮತ್ತು ಹೇಳಿಕೆ 2 ಎರಡೂ ತಪ್ಪು. ನಾಲ್ಕನೇ ಆಪ್ಷನ್ ಹೇಳಿಕೆ 1 ಮತ್ತು ಹೇಳಿಕೆ 2 ಎರಡೂ ಸರಿ ಅಂತ ಹೇಳಿ ಆಪ್ಷನ್ಸ್ ಗಳನ್ನ ಕೊಟ್ಟಾರ. ಬಟ್ ಅವ್ರು ಕೀ ಆನ್ಸರ್ ಏನ್ ಮಾಡ್ಯಾರ ಅದಕ್ಕ? ಎರಡನೇದಕ್ಕ ಕೀ ಆನ್ಸರ್ ಅನ್ನ ಕೊಟ್ಟಾರ.
ಎರಡನೇದ್ದು ಅಂದ್ರ ಹೇಳಿಕೆ 2 ಮಾತ್ರ ತಪ್ಪಾಗಿದೆ ಅಂತ ಅರ್ಥ. ಈ ಹೇಳಿಕೆ ಏನೈತಲ್ಲ ತಪ್ಪಾಗೈತಿ ಅಂತ ಹೇಳಿ ಕೀ ಆನ್ಸರ್ ಅನ್ನ ಕೊಟ್ಟಾರ. ಬಟ್ ಇದು ರಾಂಗ್ ಐತಿ ಕೀ ಆನ್ಸರ್. ಯಾಕಂತ ಹೇಳಿದ್ರೆ ಇದಕ್ಕೆ ರೈಟ್ ಆದಂತ ಆನ್ಸರ್ ಯಾವ್ದಾಗಬೇಕು? ಹೇಳಿಕೆ 1 ಮತ್ತು ಹೇಳಿಕೆ 2 ಎರಡೂ ಸರಿ ಅಂತ ಹೇಳಿ, ಅಂದ್ರೆ ಆಪ್ಷನ್ ನಂಬರ್ 4 ರೈಟ್ ಆದಂತ ಆನ್ಸರ್ ಆಗ್ಬೇಕಾಯ್ತು. ಸರ್, ಯಾವ ಆಧಾರದ ಮೇಲೆ ರೈಟ್ ಆಗ್ಬೇಕಂತ ಹೇಳತ್ತೀರಿ? ಯಾವ ಆಧಾರದ ಮೇಲೆ ಹೇಳತ್ತೆ ಅಂದ್ರೆ, ಒಂದಷ್ಟು ಏನು ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕ ಲಿಂಗಗಳಿಗೆ ಕೆಲವು ಕಡೆ ಗಳು ಅನ್ನುವಂತಹ ಪ್ರತ್ಯಯ ಬರ್ತತಿ. ಯಾಕ ಯಾವ ಆಧಾರದ ಮೇಲೆ ಹೇಳತ್ತೀವಿ? ಅವರ ಹೇಳಾಕತ್ತಾರ, ಕೀ ಆನ್ಸರ್ನ್ಯಾಗ ಅವರ ಕೊಟ್ಟಾರ, ಹೇಳಿಕೆ 2 ಮಾತ್ರ ತಪ್ಪು ಅಂದ್ರೆ ಇದು ತಪ್ಪು ಅಂತ ಹೇಳ್ಯಾರಂದ್ರೆ ಇದು ಸರಿ ಅಂತನ ಅರ್ಥ. ಇದು ಸರಿ ಅಂತ ಹೇಳಿದ್ರೆ ಗಳು ಅನ್ನೋ ಪ್ರತ್ಯಯ ಪುಲ್ಲಿಂಗಕ್ಕೂ ಬರ್ತತಿ, ಸ್ತ್ರೀಲಿಂಗಕ್ಕೂ ಬರ್ತತಿ, ನಪುಂಸಕ ಲಿಂಗಕ್ಕೂ ಬರ್ತತಿ ಅಂತ ಅರ್ಥ ಆಯ್ತು. ಹಂಗಂದ್ರ ನಾ ಯಾಕೆ ಇದು ತಪ್ಪು ಅಂದ್ರ ಅವ್ರು ಹೇಳಿದ ಆನ್ಸರ್ ಯಾಕೆ ರಾಂಗ್ ಐತೆ ಅಂತ ಹೇಳತ್ತಾನಂದ್ರ, ಅರುಗಳು ಪ್ರತ್ಯಯಗಳು ಸ್ತ್ರೀಲಿಂಗದ ಬಹುವಚನ ರೂಪದಲ್ಲಿ ಬರುತ್ತವೆ. ಹೌದು, ಬರ್ತಾವು. ಎಲ್ಲಿ ನೋಡ್ಬೇಕಂದ್ರ ನೀವು ಇದಕ್ಕ ಪ್ರೂಫ್ ಎಲ್ಲಿ ನೋಡ್ಬೇಕಂತ ಹೇಳಿದ್ರೆ, one of the popular book ಯಾವ್ದು? ಅರಳುಗುಪ್ಪಿ. ಇದನ್ನ ಎಲ್ಲಾ ಕಾಂಪಿಟೇಟಿವ್ ಎಕ್ಸಾಮ್ಗೆ ಏನು ಓದಾಕತ್ತಾರಲ್ಲ ವಿದ್ಯಾರ್ಥಿಗಳು, ಅವರೆಲ್ಲರೂ ಆಲ್ಮೋಸ್ಟ್ ಆಲ್ ರೆಫರ್ ಮಾಡುವಂತಹ ಪುಸ್ತಕ, ಸ್ಟ್ಯಾಂಡರ್ಡ್ ಪುಸ್ತಕ, ಸಮಗ್ರ ಹೊಸಗನ್ನಡ ವ್ಯಾಕರಣ ಅಂತ ಹೇಳಿ ಪುಸ್ತಕ ಹೆಸರು. ಇದನ್ನು ಬರೆದಂತವ್ರು ಅರಳುಗುಪ್ಪಿ. ಈ ಅರಳುಗುಪ್ಪಿ ಒಳಗ ಪೇಜ್ ನಂಬರ್ ಎಷ್ಟು? 53 ರೀ. ಪೇಜ್ ನಂಬರ್ 53 ನೋಡ್ರಿ ನೀವು. ಅದರೊಳಗ ಸ್ತ್ರೀಲಿಂಗದ ಬಹುವಚನ ರೂಪದೊಳಗ ಅರು ಅನ್ನುವಂತಹ ಪ್ರತ್ಯಯವನ್ನ ಬಳಸಬಹುದು ಮತ್ತು ಬಳಸಿ ಉದಾಹರಣೆಯನ್ನು ಕೂಡ ಕೊಟ್ಟಾರ ಅವ್ರು. ಸೊ ಅದಕ್ಕಾಗಿ ಇದೇನೈತಲ್ಲ ಕೀ ಆನ್ಸರ್ ರಾಂಗ್ ಆಕತಿ. ಹೆಂಗ ಒಂದ್ ಎಕ್ಸಾಂಪಲ್ ಇದಕ್ಕೆ ನಾನು ನಿಮಗೆ ಡಿಸ್ಕಸ್ ಮಾಡೋದಾದ್ರ, ಸೊ ಎಕ್ಸಾಂಪಲ್ ನೋಡ್ರಿ, ಅರಸಿ. ಅರಸಿ ಅನ್ನೋದು ಸ್ತ್ರೀಲಿಂಗ ಏಕವಚನದೊಳಗ ಇರತಕ್ಕಂತಹ ಶಬ್ದ. ಇನ್ನ ಇದನ್ನ ಬಹುವಚನಕ್ಕೆ ತಗೊಂಡ್ ಬಂದ್ರ ಅರಸಿಯರು, ಅರಸಿಯರು. ಹಂಗಂದ್ರ ಅರು ಅನ್ನುವಂತಹ ಪ್ರತ್ಯಯ ಬಂತಲ್ಲ ಇದ್ರೊಳಗ. ಅರಸಿಯರು ಅಂದ್ರೆ ಬಹುವಚನ ಆಯ್ತಿಲ್ಲ, ಬಹುವಚನದೊಳಗ ಅರು ಅನ್ನುವಂತಹ ಪ್ರತ್ಯಯ ಬಂತಿಲ್ಲ. ಹಂಗಂದ್ರ ಅರು ಅನ್ನುವಂತಹ ಪ್ರತ್ಯಯ ಸ್ತ್ರೀಲಿಂಗದ ಬಹುವಚನ ರೂಪದಲ್ಲಿ ಬರುತ್ತದೆ. ಯಾಕಂದ್ರೆ ಇದು ಅರಳುಗುಪ್ಪಿ ಒಳಗ ಈ ತರ ಕೊಟ್ಟಾರ. ಆಮೇಲೆ ಇದೊಂದೇ ಎಕ್ಸಾಂಪಲ್ ಅಲ್ಲ, ಇನ್ನೂ ಒಂದು ಎಕ್ಸಾಂಪಲ್ ಕೊಡ್ತಾನ ನಾನು ನಿಮ್ಗ. ಏನು? ದೇವದಾಸಿ. ದೇವದಾಸಿ, ದೇವದಾಸಿ ಅಂದ್ರ ಸ್ತ್ರೀಲಿಂಗ ಏಕವಚನದೊಳಗೆ ಇರ್ತಕ್ಕಂಥದ್ದು. ಇದನ್ನ ಬಹುವಚನಕ್ಕೆ ತಗೊಂಡು ಹೋದ್ರ ದೇವದಾಸಿಯರು. ದೇವದಾಸಿಯರು ಅಂದ್ರ ಸ್ತ್ರೀಲಿಂಗದೊಳಗ ಬಹುವಚನ ಆಕತಿ. ಹಂಗಂದ್ರ ಅರು ಅನ್ನುವಂತಹ ಪ್ರತ್ಯಯ ಇಲ್ಲಿ ಬಂದತಲ್ಲ, ಅರು ಅನ್ನುವಂತಹ ಪ್ರತ್ಯಯ ಇಲ್ಲಿ ಐತಲ್ಲ, ಹಂಗಂದ್ರ ಇದ್ರ ಅರ್ಥ ಏನು? ಅರು ಅನ್ನುವಂತಹ ಪ್ರತ್ಯಯ ಸ್ತ್ರೀಲಿಂಗದೊಳಗ ಬಹುವಚನದೊಳಗ ಬರ್ತತಿ. ಬಟ್ ಅವ್ರ ಕೀ ಆನ್ಸರ್ ಒಳಗ ಏನ್ ಹೇಳತ್ತಾರ? ಹೇಳಿಕೆ ಎರಡು ಮಾತ್ರ ತಪ್ಪಾಗಿದೆ, ಇದು ತಪ್ಪೈತೆ ಅಂತ ಹೇಳತ್ತಾರ ಅವ್ರು. ತಪ್ಪಾಗಕ್ ಸಾಧ್ಯನೇ ಇಲ್ಲ. ಮತ್ತ ಗಳು ಅನ್ನೋದು ಬರ್ತತ್ನ ಇಲ್ಲ ಅಂತ ನೀವು ಕೇಳ್ಬೋದು. ಗಳು ಅನ್ನೋದನ್ನ ಅವ್ರ ಹೇಳಕತ್ತಾರ ಬರ್ತತ್ ಅಂತ ಹೇಳಿ. ಯಾಕೆ ಹೇಳಕತ್ತಾರ ಅಂದ್ರ ಇದು ರೈಟ್ ಐತೆ ಅಂತ ಹೇಳ್ಬಿಟ್ಟಾರ ಅವ್ರು. ರೈಟ್ ಐತೆ ಅಂತ ಹೇಳ್ಯಾರ ಅಂದ್ರ ಸ್ತ್ರೀಲಿಂಗ, ನಪುಂಸಕಲಿಂಗ, ಪುಲ್ಲಿಂಗದೊಳಗ ಗಳು ಬರ್ತತ್ ಅಂತನ ಅರ್ಥ. ಇಲ್ಲಿ ನೋಡ್ರಿ, ಎರಡು ಮಾತ್ರ ತಪ್ಪ ಅಂತ ಕೊಟ್ರ ಇದು ರೈಟ್ ಅಂತನ ಅರ್ಥ ಅಲ್ಲ. ಸೊ ಹಂಗಿದ್ರ ಇಲ್ಲೇ ಬರ್ತತಿ ಅಂತ ಹೇಳಿ ಅರ್ಥ ಆಕತಿ. ಸೊ ಈ ರೀತಿ ಸ್ವಲ್ಪ ನೋಡ್ಕೊಂಡಾಗ ನಾವು ಅದಕ್ಕ ಅಪೀಲನ್ನ ಹೋಗ್ಬೋದು. ನೀವು ಹೋಗ್ಬೇಕು ಅಂತ ಹೇಳಿದ್ರೆ ಅರಳುಗುಪ್ಪಿ ಬುಕ್ ಒಳಗ ಪೇಜ್ ನಂಬರ್ 53, ಇದನ್ನ 52ರಿಂದ 53ನೇ ಪೇಜ್ ಅಥವಾ 51ನೇ ಪೇಜ್ನ ಇನ್ ಡೀಟೇಲ್ ಆಗಿ ಓದ್ಕೋರಿ. ನಿಮ್ಗ ಅಲ್ಲಿ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಸಿಗ್ತತಿ. ಸಿಕ್ತು ಅಂದ್ರೆ ನಿಮ್ಗೆ ಅವಾಗ ಗೊತ್ತಾಕತಿ ಆಪ್ಷನ್ ನಂಬರ್ 2 ಅಲ್ಲ, ಆಪ್ಷನ್ ನಂಬರ್ 4 ಅನ್ನೋದು ಸರಿಯಾದಂತ ಉತ್ತರ ಆಕತಿ. ಈ ಕ್ವಶನ್ಗೆ ಆಪ್ಷನ್ ನಂಬರ್ 4 ಅಂದ್ರೆ ಎರಡೂ ಹೇಳಿಕೆಗಳು ಏನದಾವು? ಸರಿಯಾಗದಾವು. ಸೊ ನೆಕ್ಸ್ಟ್ ಕ್ವಶನ್ ಯಾವುದು? 74ನೇ ಕ್ವಶನ್. 74ನೇ ಕ್ವಶನ್ ಏನೈತ್ರಿ? ಉಡಾಯಿಸು ಪದವು ಧಾತುವಿನ ಯಾವ ರೂಪವಾಗಿದೆ ಅಂತ ಕೇಳ್ಯಾರ. ಆಪ್ಷನ್ ಹೆಂಗದಾವು? ಒಂದನೇದ್ ಸಾಧಿತ ಧಾತು, ಎರಡನೇದ್ ಸಕರ್ಮಕ ಧಾತು, ಮೂರನೇದ್ ಸಹಜ ಧಾತು, ನಾಲ್ಕನೇದ್ ಅಕರ್ಮಕ ಧಾತು ಅಂತ ಹೇಳಿ ನಾಲ್ಕು ಆಪ್ಷನ್ ಕೊಟ್ಟಾರ. ನಮಗ ಧಾತು ಅಂದ್ರೆ ಗೊತ್ತಿರ್ಬೇಕು. ಧಾತು ಅಂದ್ರೆ ಬೇರೆ ಏನಲ್ರಿ, ಕ್ರಿಯಾಪದದ ಮೂಲ ರೂಪಕ್ಕ ನಾವು ಧಾತು ಅಂತ ಹೇಳಿ ಕರಿತೀವಿ. ಅದರಲ್ಲಿ ಮುಖ್ಯವಾಗಿ ಮತ್ತೆ ಎರಡು ವಿಧಗಳನ್ನ ಮಾಡ್ತೀವಿ. ಒಂದನೇದು ಸಾಧಿತ ಧಾತು, ಇದಕ್ಕೆ ಇನ್ನೊಂದು ಹೆಸರು ಐತಿ, ಏನಂತ? ಪ್ರತ್ಯಯಾಂತ ಧಾತು ಅಂತ ಹೇಳಿ ಕೂಡ ನಾವು ಅದನ್ನ ಕರಿತೀವಿ. ಏನಂತ ಕರಿತೀವಿ? ಪ್ರತ್ಯಯಾಂತ ಧಾತು ಅಂತ ಹೇಳಿ ಕರಿತೀವಿ. ಇನ್ನೊಂದು ವಿಧ ಐತಿ, ಯಾವುದು? ಸಹಜ ಧಾತು. ಈ ಸಹಜ ಧಾತುವಿಗೆ ಮೂಲ ಧಾತು ಅಂತನೂ ಕೂಡ ಕರಿತೀವಿ, ಮೂಲ ಧಾತು. ಇವೆರಡೂ ವಿಧಗಳ ಮುಖ್ಯವಾಗಿ ಬರ್ತಕ್ಕಂಥವು ಧಾತು ಒಳಗೆ. ಇನ್ ಸಾಧಿತ ಧಾತು ಅಂದ್ರ ಯಾವ ಶಬ್ದಕ್ಕೆ ಇಸು ಅನ್ನುವಂತಹ, ಯಾವುದು? ಇಸು, ಇಸು ಅನ್ನುವಂತಹ ಪ್ರತ್ಯಯವನ್ನ ಸೇರಿಸಿ ಶಬ್ದವನ್ನ ರಚನೆ ಮಾಡ್ತೀವೋ ಅದು ಸಾಧಿತ ಧಾತು ಆಕತಿ. ಹಂಗಾದ್ರ ಉಡಾಯಿಸು ಅನ್ನುವಲ್ಲೇ ಇಸು ಅನ್ನೋ ಧಾತು ಐತಲ್ಲ, ಇಸು ಅನ್ನೋ ಧಾತು ಐತಿ. ಅದಕ್ಕೋಸ್ಕರ ಅವ್ರ ಅಫಿಷಿಯಲ್ ಕೀ ಆನ್ಸರ್ ಒಳಗ ಫಸ್ಟ್ನೇದನ್ನ ರೈಟ್ ಅಂತ ಹೇಳಿ ಕೀ ಆನ್ಸರ್ ಕೊಟ್ಟಾರ. ನಾನು ಇದಕ್ಕೆ ಅಗ್ರಿ ಅದನಿ. ಇದರೊಳಗ ಇಸು ಅನ್ನೋ ಧಾತು ಐತಿ. ಸಾಧಿತ ಧಾತು ಅಂದ್ರ ಯಾವ ಶಬ್ದದ ಜೊತೆಗೆ ಇಸು ಅನ್ನುವಂತಹ ಪ್ರತ್ಯಯವನ್ನ ಬಳಸಿ ನಾವು ಶಬ್ದವನ್ನ ರಚನೆ ಮಾಡ್ತೀವೋ ಅದನ್ನ ನಾವು ಸಾಧಿತ ಧಾತು ಅಥವಾ ಪ್ರತ್ಯಯಾಂತ ಧಾತು ಅಂತೇಳಿ ಕರಿತೀವಿ. ಇದ್ರೊಳಗ ಇಸು ಅನ್ನೋದೈತಿ, I agree. But ನನಗ ಸಮಂಜಸ ಯಾಕೆ ಅನಿಸ್ತಾ ಇಲ್ಲ ಈ ಕ್ವಶನ್ ಅಂತ ಹೇಳಿದ್ರ, ಅಥವಾ ಈ ಆನ್ಸರ್ ಅಂತ ಹೇಳಿದ್ರ, ಅವರು ಸಕರ್ಮಕ ಧಾತುವಿನ ಆಪ್ಷನ್ ಅನ್ನ ಕೊಡಬಾರ್ದಾಗಿತ್ತು. ಸಕರ್ಮಕ ಧಾತು ಏನಂತ ಪ್ರಶ್ನೆ ಮಾಡ್ಬೇಕು ಗೊತ್ತ ನಾವು? ಏನನ್ನು ಮತ್ತು ಯಾರನ್ನು ಅಂತ ಪ್ರಶ್ನೆ ಮಾಡಿದಾಗ ಅದಕ್ಕ ಕ್ರಿಯಾರೂಪದೊಳಗ ಉತ್ತರ ಬರ್ತಿರ್ಬೇಕು. ಹಂಗ ಉತ್ತರ ಬರಾತಿತ್ತಂದ್ರ ಅದು ಸಕರ್ಮಕ ಧಾತು. ಇಲ್ಲಿ ನೋಡ್ರಿ, ಉಡಾಯಿಸು ಅಂತ ಐತಿ. ಇಲ್ಲಿ ನಾ ಏನನ್ನು ಅಂತ ಪ್ರಶ್ನೆ ಮಾಡಿದ್ರ ಅದಕ್ಕೆ ಉತ್ತರ ಬರ್ತೈತಿ. ಏನನ್ನು? ವಿಮಾನವನ್ನು. ಏನನ್ನು? ರಾಕೆಟ್ ಅನ್ನು. ಏನ್ ಉಡಾಯಿಸುದು? ವಿಮಾನವನ್ನ ಉಡಾಯಿಸುದು. ಏನ್ ಉಡಾಯಿಸುದು? ರಾಕೆಟ್ ಅನ್ನ ಉಡಾಯಿಸುದು. ಹಿಂಗ ಉತ್ತರ ಬರ್ತೈತಲ್ಲ, ಹಂಗ ಉತ್ತರ ಬರಾತಂದ್ರ ಅದು ಸಕರ್ಮಕ ಧಾತುನು ಆಕತವಾಗ. ಸೊ ಅದಕ್ಕೋಸ್ಕರ ಇಲ್ಲೇ ಸಕರ್ಮಕ ಧಾತುನು ಹೌದಾಗ್ಬೋದು, ಇದು ಸಾಧಿತ ಧಾತುನು ಹೌದಾಗ್ಬೋದು. ಅದಕ್ಕೋಸ್ಕರ ಇದು ನನಗೆ ಅಷ್ಟು ಸಮಂಜಸ ಅನಿಸ್ಲಿಲ್ಲ ಈ ಕ್ವಶನ್. ಬಟ್ ಅವ್ರು ಏನ್ ಹೇಳ್ಯಾರ ಈಗ? ಫೈನಲ್ ಕೀ ಆನ್ಸರ್ ಅಂತ ಹೇಳಿ ಸಾಧಿತ ಧಾತು ಅಂತ ಕೊಟ್ಟಾರ. ನೋಡುನು, ಮೇ ಬಿ ಇದ್ರಾಗ 1 ಮತ್ತು 2 ಅಂತ ಹೇಳಿ ರಿವೈಸ್ಡ್ ಕೀ ಆನ್ಸರ್ ಬಿಟ್ಟಾಗ ಕೊಟ್ಟರು ಕೊಡ್ಬೋದು. ಇನ್ನು ಅಕರ್ಮಕ ಧಾತು ಅಂದ್ರ ಯಾವ ಶಬ್ದವು ಕರ್ಮ ಪದದ ಅಪೇಕ್ಷೆಯನ್ನ ಹೊಂದುವುದಿಲ್ಲವೋ ಅದನ್ನ ನಾವು ಅಕರ್ಮಕ ಧಾತು ಅಂತ ಹೇಳಿ ಕರಿತೀವಿ. ಇದನ್ನ ಗೊತ್ತಿಡೋದು ಈಸಿಯಾಗಿ ಒಂದಷ್ಟು ಟ್ರಿಕ್ಸ್ ಅದಾವು, ಅವುಗಳನ್ನು ನಾವು ಇನ್ ಡೀಟೇಲ್ ಆಗಿ ಕ್ಲಾಸ್ ಮಾಡುವಾಗ ನೋಡೋಣಂತೆ. ಬಟ್ ಈಗ ಅಷ್ಟು ಡೀಟೇಲ್ ಆಗಿ ಹೋಗೋದು ಬೇಡ. So the right answer is 1 ಅಂತ ಕೊಟ್ಟಾರ. ಬಟ್ ಮುಂದೆ ರಿವೈಸ್ಡ್ ಕೀ ಆನ್ಸರ್ ಒಳಗ 1 ಮತ್ತು 2 ಕೊಟ್ಟರು ಕೊಡ್ಬೋದು, ಕೊಡ್ಲಿಕ್ಕೂ ಇಲ್ಲ. ನಿಮ್ಗೆ ಯಾರಿಗಾರ ಅಷ್ಟು ಬೇಕಾ ಅಂತ ಹೇಳಿದ್ರ ಪ್ರೂಫ್ ಸಮೇತ ಹೋಗ್ರಿ. ಇದ ಬುಕ್ ಒಳಗ ಪ್ರೂಫ್ ಐತಿ. ಯಾವುದು? ಅರಳುಗುಪ್ಪಿ ಪುಸ್ತಕದೊಳಗ. ಎಷ್ಟನೇ ಪೇಜ್ ನಂಬರ್ ಅಂತ ಹೇಳಿದ್ರ, ಪೇಜ್ ನಂಬರ್ 69ನೇ ಪೇಜ್ ನಂಬರ್ ಒಳಗ ಇದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ಮಾಹಿತಿ ಕೊಟ್ಟಾರ. ನೀವು ಅಲ್ಲಿ ಹೋಗಿ ಚೆಕ್ ಮಾಡ್ಕೊಂಡು ಅಪೀಲ್ ಅಥವಾ ನೀವು ಅಬ್ಜೆಕ್ಷನ್ ಹಾಕೋದಿದ್ರ ಹಾಕ್ಬೋದು. ಸೊ ಇದಷ್ಟು ಇವತ್ತಿನ ಕ್ಲಾಸ್ ಆಗಿತ್ತು. ಯಾರಿಗೆಲ್ಲ ಇಷ್ಟ ಆಯ್ತು ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಎಲ್ಲಾ ಫ್ರೆಂಡ್ಸ್ ಸರ್ಕಲ್ಗೂ ಕೂಡ ಶೇರ್ ಮಾಡಿ. ಅದ್ರ ಜೊತೆಗೆ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಾ ಇದ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನುವಂಥ ಒಂದು ಆಪ್ಷನ್ ಬರುತ್ತೆ, ಅದನ್ನ ಕ್ಲಿಕ್ ಮಾಡಿದ್ರೆ ನಾವು ಮಾಡುವಂತಹ ಎಲ್ಲ ರೆಗ್ಯುಲರ್ ಕ್ಲಾಸಸ್ಗಳು ನಿಮಗೆ ಬಂದು ನೋಟಿಫೈ ಆಗ್ತವೆ. ಈ ಕ್ವಶನ್ ಪೇಪರ್ ಅನ್ನು ನೋಡಿದಾಗ ಒಂದಷ್ಟು ಪ್ರಶ್ನೆಗಳು ಅತ್ಯಂತ ಕಠಿಣವಾದಂತಹ ಪ್ರಶ್ನೆಗಳದಾವು. ಅಂದ್ರೆ ಇನ್ ಡೆಪ್ತ್ ಹೋಗಿ ಕ್ವಶನ್ಗಳನ್ನ ರೈಸ್ ಮಾಡ್ಯಾರ. ನಾವೆಲ್ಲ ಒಂದ್ ಒಂದ್ ಎಕ್ಸಾಂಪಲ್ ಕೊಡೋದಾದ್ರೆ ನಿಮ್ಗೆ ವಿಭಕ್ತಿ ಪ್ರತ್ಯಯಗಳು ಅಂತ ಹೇಳಿ ನಾವು 7 ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಆಮೇಲೆ ಅವುಗಳ ಬಗ್ಗೆ ಮಾತ್ರ ಕಾನ್ಸಂಟ್ರೇಟ್ ಮಾಡಿದ್ವಿ. ಬಟ್ ಈ ಕ್ವಶನ್ ಪೇಪರ್ ನೋಡ್ರಿ ನೀವು, 8ನೇ ವಿಭಕ್ತಿ ಪ್ರತ್ಯಯಗಳ ಬಗ್ಗೆನೂ ಕ್ವಶನ್ಗಳನ್ನ ರೈಸ್ ಮಾಡ್ಯಾರ. ಸೊ ಅದಕ್ಕೋಸ್ಕರ ಯಾವುದನ್ನು ಬಿಡೋ ಹಾಗಿಲ್ಲ. ಇನ್ನು ನೆಕ್ಸ್ಟ್ ಕ್ಲಾಸ್ ಒಳಗ ಒಂದು ಹೊಸ ಟಾಪಿಕ್ ಒಂದಿಗೆ ಮತ್ತೆ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.